ಪಾಪ ಏನಾತೇನು ಶ್ವೇತಾಗ, ಕಾರ್ಯ ಮುಗಿಸಿ ಹೋಗಕ್ಕಾಗಲ್ಲ. ಹೇಳ್ಬಿಡ್ತೀನಿ ಅವ್ವಗ, ನೀವು ಮಾಡ್ಕೇರಿ, ನಾ ಯಾವಾಗೂ ಇಲ್ಲಿಲ್ಲ ಹೊಕ್ಕಿನ ಅಂತೇಳಿ. ಬರಲಿ, ಎದ್ದಂಗದಾಳವ್ವ, ಮುಖ ತಕೊಂಡ ಕಣಕತ್ತ ಕನತ್ತ ಬರಲಿ. ಯಾಕೋ ನಂಗೆ ಈ ಊರಾಗ ನೆಮ್ಮದಿನ ಅನಿಸ್ವಲ್ದು, ಒಂದು ರಾತ್ರಿ ಕಳೆಯೋದು ಕಷ್ಟ ಆಕತೈತಿ. ಅಪ್ಪ, ಗಾಳಿನೂ ಎಷ್ಟಕ್ಕೊಂದೈತಿ. ಅವು ಬರಲಿ, ಮೊದ್ಲು ಹೇಳ್ಬಿಡ್ತೀನಿ, ಹೊಕ್ಕಿನವ್ವ ನಾನು ಯಾವ್ದೇ ಕಾರಣಕ್ಕೂ ಇರಲ್ಲ ಅಂತೇಳಿ.
ಸೋಮನಾಥ.
ಹಾಂ ಯವ್ವ, ಎದ್ದ್ಯಾ ಬೇ? ಚಾ?
ಹ್ಞೂ ಕುಡಿತೀನಂತ. ಈಗ ಹಲ್ ತಿಕ್ಕೊಂಡು ಮುಖ ತಕೊಂಬಂದೀನಿ, ಕುಡಿತೀನಿ. ಮಾಡಕತ್ತಾಳ ನಿಮ್ಮ ಸಣ್ಣವ್ ಮಾಡಕತ್ತಾಳ.
ಹ್ಞೂ ಆತವ್ವ. ಈಗ ಹೆಂಗೈತ್ ಬೇ, ಆರಾಮ್ ಅನ್ಸೈತ ನೀಟ?
ಏನು ಆರಾಮ ಏನ, ಮನೆ ಯಜಮಾನ್ ಇಲ್ಲಾರ್ದ ಮನಿ ಗುಡಿ ಇಲ್ಲಾರ್ದ ಗರ್ಭಗುಡಿ ಆದಂಗೆ ಆಗೈತಿ ನೋಡು. ನಾ ಏನೇನೋ ಮಾತಾಡ್ತೀನಿ, ದೇವ್ರ ಇಲ್ಲಾರ್ದ ಗರ್ಭಗುಡಿ ಆದಂಗೆ ಆಗೈತಿ. ಏನು ಮಾಡ್ಬೇಕು? ನನ್ನ ದೇವ್ರ ಹೋದ್ಮ್ಯಾಗ ನಾ ಬದುಕಿ ಏನು ಮಾಡ್ಬೇಕು ಹೇಳು?
ಯವ್ವ, ಹಂಗೆ ಅನ್ಬಾರ್ದು ಬೇ ಯವ್ವ, ಸಮಾಧಾನ ಮಾಡ್ಕೋ. ನೀ ಹಿಂಗೆಲ್ಲ ಮಾತಾಡಿದ್ರೆ ನಮಗೆಲ್ಲ ಹೆಂಗನ್ಸುತ್ತೆ ಹೇಳು? ಇದನ್ನೆಲ್ಲ ಯಾರು ನೋಡ್ಕೋತಾರ?
ಅಯ್ಯ ಇವನ, ಇದನ್ನೆಲ್ಲ ಯಾರು ನೋಡ್ಕೋತಾರಂದ್ರ ನೀನ ನೋಡ್ಕೋಬೇಕಲ್ಲ, ನೀ ನೋಡ್ಕೋಬೇಕು, ಇನ್ ಯಾರು ನೋಡ್ಕೋತಾರ? ನನಗೇನು ಗಂಡ್ಮಕ್ಳು ಬ್ಯಾರೆದಾರ ಅದಾರ? ಆ ಏನು ಮುಂಜಾನೆ ನಡತ್ಲೆ ಅವ್ವ ಮಗ ಜಗಳ ಮಾಡಕತ್ತೀರಿ? ಆ
ಇಲ್ಲ ಚಿಗವ್ವ, ಹಂಗೇನಿಲ್ಲ. ಅದು ಚಿಗವ್ವ, ನಾನು ಊರಿಗೆ ಹೋಗ್ಬೇಕಂತ ಮಾಡಿದ್ನಿ ಬೇ.
ಏನು ಹೇಳಕತ್ತೀಯಪ್ಪ ಸೋಮನಾಥ ನೀನು? ಆ ಅಲ್ಲ, ನಾಳೆ ಬೆಳಗ್ಗೆ ಹರಿದ್ರೆ ನಿಮ್ಮ ಅಪ್ಪನ ತಿಥಿ ಐತಿ ಅಂತದ್ರಾಗ ನೀನು ಹುಕ್ಕಿನಂತೀಯಲ್ಲ. ನೀನ ಮುಂದೆ ನಿಂತು ಎಲ್ಲಾನು ಪೂಜೆ ಗೀಜೆ ನೀ ಮಾಡ್ಬೇಕಪ್ಪ, ನಿಮ್ಮ ಅಪ್ಪಗೆ ನೀ ಎಡೆ ಇಟ್ಟು ಬರ್ಬೇಕು ಹೋಗಿ. ಅಂತದ್ರಾಗ ನೀ ಇರಲ್ಲ ಅಂದ್ರ ಹೆಂಗಿದ?
ದೊಡ್ಡವ ಸಣ್ಣವ, ಮೊದ್ಲಿಂದನೂ ರಾಮಣ್ಣನ ಎಲ್ಲ ಮಾಡ್ಯಾನ. ಅಪ್ಪನ ಜೊತೆಗೆ ಯಾವಾಗಲೂ ರಾಮಣ್ಣನ ಇರ್ತಿದ್ದ. ಅದಕ್ಕೆ ನಾನು ಏನಂತೀನಂದ್ರ, ರಾಮಣ್ಣಗನ ಅಪ್ಪಂದು ಈ ಎಡೆ ಇಡ ಅಂತ ಹೇಳ್ಬಿಡು ಹೇಳ್ಬಿಡ್ಬೇ ಚಿಗವ್ವ.
ಏ ಅದು ಹೆಂಗಪ್ಪ? ಆ ನೀನು ಹೊಟ್ಟೆ ಹುಟ್ಟಿದ ಮಗ ಇದ್ದಾಗನು ನನ್ನ ಮಗ ಏನು ರೆಡಿ ಇಟ್ಟನಂದ್ರ ಊರನ್ನ ಸುಮ್ಮನಿರ್ತಾರಂತ ಮಾಡಿಯಪ್ಪ ತಮ್ಮ. ಇಲ್ಲಪ್ಪ ಇಲ್ಲ, ಇವತ್ತು ನಮ್ಮ ಲಾಯರ್ ಬರ್ತೀನಂದ್ರು. ಅಂದ್ರೆ ಅದ ಈ ಮನ್ಯಾಗ ಲಾಯರ್ ನಿಮ್ಮಪ್ಪ ಎಲ್ಲಾನು ಬರ್ಸಿ ಬರ್ಸಿ ಇಡ್ತಿದ್ ನೋಡು, ಆ ಲಾಯರ್ ಬರ್ತೀನಂದ. ನಾನೇನಂದೆ, ಬ್ಯಾಡ್ರಿ ಬರ್ಬ್ಯಾಡ್ರಿ, ನಾಳೆ ಕಾರ್ಯ ಐತಿ, ಕಾರ್ಯ ಆದ್ಮ್ಯಾಗ ಬರ್ರಿ. ಊರಿನ ಜನ ನೋಡು ಎಲ್ಲಾರ್ಗು ಒಂದು ಹತ್ತಿದ್ರ ಇವ್ರ ಮನೆಯವ್ರಿಗೆ ಏನು ಹತ್ತೈತಿ, ಇನ್ನ ಸತ್ತು ನಾಲ್ಕೈದು ದಿನ ಆಗಿಲ್ಲ, ತಂದಿ ಆಗ್ಲೇ ಆಸ್ತಿ ಪಾಲಟ್ಟೆ ಮಾಡೋದು, ಆಸ್ತಿ ಬಗ್ಗೆ ಎಲ್ಲ ವಿಚಾರ ಮಾಡ್ತಾರಂತಾರ, ಬರ್ಬ್ಯಾಡ್ರಿ ಅಂದಿ ನೋಡಪ್ಪ. ಮತ್ತೇನಂತಿ?
ಚಿಗವ್ವ, ನಾ ಏನು ಹೇಳ್ತೀನಂದ್ರ, ನನಗೆ ಈ ಆಸ್ತಿ ಅಂತಸ್ತಿ ನನಗೇನು ಬ್ಯಾಡ ಬೇ. ನಾ ಕರೆ ಹೇಳಕತ್ತೀನಿ, ನನಗೆ ಇದು ಯಾದ್ರ ಮ್ಯಾಗೂ ಆಸೆ ಇಲ್ಲ. ನೀವು ಹೆಂಗಾರ ಮಾಡ್ರಿ, ಎಲ್ಲಾನು ಬೇಕಾರ ತಂಗಿ ಹೆಸರ್ಲಾರ ಬರೀರಿ, ರಾಮಣ್ಣನ ಹೆಸರ್ಲಾರ ಬರೀರಿ, ನಾನೇನು ಬ್ಯಾಡ ಅನ್ನೋದಿಲ್ಲ. ಚಿಗವ್ವ, ನನಗೆ ನಂಗೆ ಇರಕ್ಕಾಗೋಲ್ದು. ನನಗೆ ಈ ಊರಾಗ ಒಂದು ಕ್ಷಣನೂ ನಂಗೆ ಇರಕ್ಕಾಗಲ್ಲ. ನನ್ನ ಮಗಳನ್ನು ಅಲ್ಲೇನ ಹೆದರ್ಕೊಂಡಾಳಂತ, ನಾ ಹೊಕ್ಕಿನ ಚಿಗವ್ವ. ಯವ್ವ, ಏನು ಕೂಗ್ತಾರವ್ವ.
ಅಲ್ಲಲ್ಲ, ಈ ಆಸ್ತಿಗೆ ನೀರು ಒಡಿಯಲ್ಲ, ನೀ ಒಡಿಯ, ನಿನ್ ತಂಗಿ ಒಡತಿ. ರಾಮಣ್ಣಗೆ ಹೆಂಗ್ ಬರೀತಾರ? ಆ ರಾಮಣ್ಣಗೆ ಹೆಂಗ್ ಬರೀತಾರ ಅಂತೀನಿ ನಾನು. ಏನಾರ ಅನುವಾಪತ್ತಂದ್ರ ರಾಮಣ್ಣಗ ಸಹಾಯ ಮಾಡ್ಬೋದು, ಅದು ಬಿಟ್ಟು ಆಸ್ತಿ ಎಲ್ಲ ರಾಮಣ್ಣನ ಹೆಸರು ಬರೋಕ್ಕಾಗತ್ತಾ?
ಎಲ್ಲ ಬಿತ್ರಿ, ಇಷ್ಟು ದಿನ ನೀನ ನನ್ನ ಮಗ ನೀನ ನನ್ನ ಮಗ ನನಗೆ ನನಗೆ ಸೋಮನಾಥ ಮಗನ ಅಲ್ಲ ಅಂತಂದು ರಾಮಣ್ಣನ ಕೈಯಾಗ ಎಲ್ಲ ಕೆಲಸ ಮಾಡಿಸ್ಕೊಂಡು ಈಗ ಆಸ್ತಿನ ಮಗನ ಹೆಸರಲ್ಲೇ ಬರಿತೀಯಾ? ಹ್ಞೂ ಬರಿ, ಅವ ಬರಲಿ ಲಾಯರ್ ಐತಿ ನಿಂದ. ಹೌದಪ್ಪ ಸೋಮು, ಹೌದು, ನಿಮ್ಮವ್ವ ಕರೆ ಹೇಳಕತ್ತಾಳ. ಅಲ್ಲಪ್ಪ, ರಾಮಣ್ಣ ನನ್ನ ಮಗ, ಆ ಆಸ್ತಿ ಎಲ್ಲ ಆತನ ಹೆಸರು ಬರಿ ಅಂದ್ರೆ ಹೆಂಗೆ ಹೇಳ? ನೀನಾದ್ರೂ ಯೋಚನೆ ಮಾಡ್ಬೇಕು. ಇಷ್ಟ ಹಾಕೊಂಡು ಮಾವರ ಆಸ್ತಿ ಮಾಡ್ಯಾರ, ಅದನ್ನ ಹೆರಬಾಯಿಗಿಟ್ಟುಕಿಯ? ಆ ಹೆರಬಾಯಿಗೆ ಬೇಡಪ್ಪ ಬೇಡ. ಇವತ್ತೊಂದಿನ ಇರು, ನಾಳೆ ಒಂದಿನ ಕಾರ್ಯ ಮುಗಿಸು, ನಾಡ್ದ ಲಾಯರ್ ಕರ್ ಬರಕ್ ಬೇಕಾದ್ರೆ ಬರಕ್ಕೆ ಹೇಳ್ತೀನಿ. ಅದು ಏನೇನೈತಿ ಎಲ್ಲ ವಿಚಾರ ಮಾಡೋಣ್ರಿ, ಮಾಡಿ ಮತ್ತು ಮುಂದೆ ಏನು ಮಾಡ್ಬೇಕನ್ನೋದು ನೋಡೋಣ್ರಿ. ಏನಂತೀಯಪ್ಪ?
ಅದು ಚಿಗವ್ವ, ನನ್ನ ಮಗಳು ಭಾಳ ಗಾಬರಿ ಅಡ್ಡಾಡ್ಬೆ, ಯಾಕ ಏನ ಹೆದರ್ಕೊಂಡ್ಬಿಟ್ಟೈತೆ ಹುಡುಗಿ, ಅದಕ್ಕೆ ಹೇಳಕತ್ತೀನಿ ನಾನು. ಹೊಕ್ಕಿದ್ನಲ್ ಬೇ ಚಿಗವ್ವ.
ಒಮ್ಮೆ ಹೇಳೋದು ತಿಳ್ಕಪ್ಪ ಸೋಮನಾಥ, ಈಗ ಇಂಥ ಸಾಮ್ನ್ಯಾಗ ಸಮಯದಾಗೂ ನೀ ಇರೋದಿಲ್ಲ ಅಂದ್ರೆ ನೀ ಮನುಷ್ಯಾಗಿ ಹುಟ್ಟಿರೋದ ಚಲೋ ಅಲ್ಲ ನೋಡಿ ಹೇಳ್ತೀನಿ ನಾನು. ಹೌದಪ್ಪ ಸೋಮನಾಥ, ಊರಾಗಿರೋರು ಯಾರು ಹೌದನ್ನೋದಿಲ್ಲ ನಿನಗ, ಹೇಳೋದು ಕೇಳು. ನಿನ್ನ ಮಗಳು ಇನ್ನ ಸಾಣದೈತಿ, ಚಂದಾಗ ಕುಂದರ್ಸಿ ತಿಳುವಳಿಕೆ ಹೇಳಪ್ಪ. ಹ್ಞೂ
ಅದು ಚಿಗವ್ವ.
ನೋಡಪ್ಪ ಸೋಮನಾಥ, ಅದು ಇಲ್ಲ ಇದು ಇಲ್ಲ, ನನ್ನ ಹೊಟ್ಟೆ ಉರ್ಸ್ಬೇಡ. ಮೊದ್ಲ ನನ್ನ ದೇವ್ರನ್ನ ಕಳ್ಕೊಂಡು ನಾನು ಎಷ್ಟು ಕಷ್ಟಪಡಕತ್ತೀನಿ ಅನ್ನೋದು ನನಗೆ ಗೊತ್ತೈತಿ. ನಿಮ್ಮಪ್ಪ ಹೆಂಗಿದ್ದ ಏನು ಎಲ್ಲ ನನಗೆ ಗೊತ್ತೈತಿ. ಏನ ಹೇಳ್ಬೇಕು ಹೇಳ್ಬೇಕಂತ ಎಷ್ಟು ಹಾತುರ್ದ ನಿಮ್ಮಪ್ಪ. ಏನು ಮಾಡ್ಬೇಕು ಏನು ಹೇಳ್ಬೇಕಂದ ಏನ ಸಾಯದಿನ ಅಂತ್ರ. ಹೋಲ್ಬಿಡು, ಖಾಲಿ ಬೇಕಾದ್ರೂ ಬಿದ್ದುಬಿಡ್ತೀನಿಲ್ಲ, ಹೂವ ಬಾಡ್ಲ ನಿಮ್ಮಪ್ಪಗೆ ನೀನ ಪೂಜೆ ಮಾಡ್ಲ ನಾಳೆ ಅಂದ್ರತನ ಆತ್ಮಕ್ಕೆ ಶಾಂತಿ ಸಿಗುತ್ತಲ ಸೋಮು.
ಆ, ಆತೇವ, ಆತ್ ಬಿಡು, ಹೇಳ್ತೀನಿ ನನ್ನ ಮಗಳಿಗೆ ಏನಾರು ಹೇಳ್ತೀನಿ. ಆತ್ ತಗೋ, ನೀ ಸಮಾಧಾನ ಮಾಡ್ಕೊ.
ಯವ್ವ ನಿನ್ನ ಪುಣ್ಯ ಬರ್ತ, ಒಂದೆರಡು ಚಾ ಒಂದೆರಡು ಬಿಸ್ಕಿಟ್ ಕೊಡ್ತೇನ. ಹೊಟ್ಯಾಗ ಸಂಕಟ ಅಂದ್ರೆ ಸಂಕಟ, ಒಟ್ಟ ರಾತ್ರಿ ಏನು ಮಾಡಿದ್ರು ಇಳ್ಕೊಳ್ಳಿಲ್ಲ. ಈಗ ನೋಡಿದ್ರೆ ಕೇಳ್ಬೇಕಲ್ವ, ಹಾಳಾದ್ದರಿದ್ರು ಹೊಟ್ಟಿ ಕೊಡ್ತೀಯ ತಂಗಿ? ಯಕ್ಕ ಯಾಕೆ ಹಂಗಂತೀವಿ? ಕೊಡ್ತೀನಿ, ಹ್ಞೂ ಕೊಡ್ತೀನಿ. ಕುಂದ್ರು, ಆತಗೂ ನೀನು ಕುಡೆ ಮಾಡ್ಕೊಂಬರ್ತೀನಿ. ಆತನು ಎದ್ದು ಏಟತ್ತಾತು, ಏನೂ ತಿಂದಿಲ್ಲ ಕುಡ್ದಿಲ್ಲ, ಹಾಗ ನಿಂತಾನ. ಬಿಸಿನೀರು ಕೊಳ್ಳ ಅಂದ್ರೆ ಬಿಸಿನೀರು ಸಮೇತ ಕುಡಿಲಿಲ್ಲ. ಕುಂದ್ರ ನೀ ಕುಂದ್ರ.
ಅಲ್ಲ, ಬ್ಯಾಗ್ ಇಲ್ಲಿ ಎಲ್ಲೋದ್ಲು? ಶ್ವೇತು, ಶ್ವೇತು, ಎಲ್ಲೋದಮ್ಮ? ಬ್ಯಾಗ್ ಇಲ್ಲೇ ಐತಲ್ಲ, ಬಾ ನಾಷ್ಟ ಮಾಡು. ಏನ್ ಹುಡುಗಿನ ಏನಿದು, ಎಲ್ಲ ಇಲ್ಲೇ ಇಟ್ಟಿಟ್ಟು ಅಡ್ಡಾಡ್ತೈತಿ. ಟಿವಿ ಒಂದಿತ್ತಂದ್ರೆ ಏನೇನು ನೆನಪಾಗಲ್ಲ ಈಕಿಗೆ. ಶ್ವೇತು, ಯಪ್ಪ, ಇಲ್ಲೋಡು, ಚಾ ಕುಡ್ದಿದ್ದು ಇಲ್ಲೇ ಐತಿ, ಹಾಲು ಕುಡ್ದಿದ್ದು ಇಲ್ಲೇ ಐತಿ, ಗಂಜಿ ಕೊಟ್ಟಿದ್ದು ಇಲ್ಲೇ ಐತಿ. ಲೋಟ ಅಲ್ಲಿ ಯಾಕಿಲ್ಲ? ನಾನು ಅಡಿಗೆ ಮನ್ಯಾಗ ಇವು ಲೋಟ ಅಂತ ನಾನು ಅಂತೀನಿ. ಆ ಕಪ್ಗಳೆಲ್ಲ ಇಲ್ಲೇ ಇಟ್ಕೊಂಡ್ ಕೂತಾಳ. ಶ್ವೇತಾ, ಅವ್ವ ಬಂದೆ. ಅವ್ವ, ನಂಗೆ ಯಾಕೋ ಬಹಳ ಸುಸ್ತಂತ ಅನ್ಸಕತ್ತೈತವ. ಎಲ್ಲ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡಿನಿ. ನಂಗೆ ಒಟ್ಟ ಮೈಯಾಗ ಚಲೋ ಅಂತ ಅನಿಸ್ಬಲ್ದು, ಸುಸ್ತು ಅನ್ಸಕತ್ತೈತಿ.
ಹೌದಾ? ಬಾಯಿಲಿ ನೋಡೋಣ, ಮೈ ಬಿಸಿ ಏನಾಗೈತೆನ? ಏನ್ ಹೊಟ್ಟೆ ನೋಯ್ತೈತಾ? ಏನಾಕತ್ತೈತಮ್ಮ? ಬಾಯಿಲಿ. ಹೊಟ್ಟೆ ನೋವಾಕತ್ತಿಲ್ಲವ, ತಲಿ ಬಾರ ನಂಗೇನೋ ಒಟ್ಟ ಏನ್ ಮಾಡಕ್ಕೂ ಇಂಟ್ರೆಸ್ಟ್ ಬರ್ತಿಲ್ಲ. ಟೆಸ್ಟ್ ಇತ್ತಲ್ಲ, ರಿವಿಷನ್ ಮಾಡ್ಕೊಂಡ್ ಮಾಡ್ಕೊಂಡ್ ಹಂಗ ಮಲಗ್ಬಿಟ್ಟಿನಿ. ಇವತ್ ನೋಡಿದ್ರೆ ಟೆಸ್ಟ್ ಐತಿ, ನಂಗ್ ನೋಡಿದ್ರೆ ಚಲೋನ ಅನ್ನಿಸ್ವಲ್ದು. ಹೌದಾ? ಜ್ವರ ಬಂದವೇನ? ಬಾಯಿಲಿ ಇತ್ತವ. ಹ್ಮ್ ಇರ್ಬೇಕವ, ಮೈಯೆಲ್ಲ ಬಿಸಿ ಬಿಸಿ ಅನ್ಸುತ್ತ, ಬಂದ್ ತಡಿ. ಹ್ಮ್ ಇಲ್ಲ, ಮೈ ಏನ್ ಸುಡಲ್ಲಲ್ಲಮ್ಮ ಶ್ವೇತು, ಆರಾಮದಿಯಲ್ಲ, ತಣ್ಣಗೈತ್ ಮೈ. ತಲಿ ಹೋದ್ ನೋಯಕತ್ತತನ, ಜಾಸ್ತಿ ರಾತ್ರಿ ಹೊತ್ತು ಕೂತ್ಕೊಂಡು ಓದಿಯಲ್ಲ ಬಂಗಾರಿ, ಅದಕ್ಕಿರ್ಬೇಕಮ್ಮ. ಇಲ್ಲವ್ವ, ಜಾಸ್ತಿ ನಂಗೆ ಓದಕ್ಕ ಆಗ್ಲಿಲ್ಲ, ರಾತ್ರಿ ರಿವಿಷನ್ ಪೂರಾ ಮಾಡ್ಲಿಲ್ಲ ನಾನು, ಅರ್ಧ ಮಾಡಿ ಮಲಗ್ಬಿಟ್ಟೆ. ಯಾಕೋ ಬಾಳ ತಲೆ ನೋವು ಬಿಡ್ತವ. ಇರ್ಲಿ ಬಿಡು, ಹ್ಮ್ ಇರ್ಲಿ, ಪರವಾಗಿಲ್ಲ. ನೀ ಎಷ್ಟು ಓದಿಯಲ್ಲ, ಮೊನ್ನೆಗ್ಲೇ ಎಲ್ಲ ಓದಿದ್ದಲ್ಲ, ರಿವಿಷನ್ ಅಲ್ಲ ನಡೀತೈತಿ. ನಿನಗೆ ಎಷ್ಟು ನೆನಪೈತಿ ಅಷ್ಟು ಇವತ್ತು ಬರ್ದ್ ಬಾ. ಹ್ಮ್ ಬೆಳಗ್ಗೆ ಅಷ್ಟೇ ಅಲ್ಲ ಟೆಸ್ಟು, ಮಧ್ಯಾಹ್ನ ಲಂಚ್ ಅವರ್ ಆದ್ಮ್ಯಾಗ ನಾನು ಹಿಂಗೆ ಬಂದು ಕರ್ಕೊಂಬರ್ತೀನಂತ. ಈಗ ಮತ್ತೆ ಟೆಸ್ಟ್ ಬರೆಯಕ್ಕೆ ಹೋಗ್ತೀಯಲ್ಲ ಬಂಗಾರ, ಟೆಸ್ಟ್ ಐತಲ್ಲಮ್ಮ, ಅದಕ್ಕೆ. ಹೋಗ್ತೀನವ್ವ, ಟೆಸ್ಟ್ ಬರೀತೀನಿ. ಮಧ್ಯಾಹ್ನ ನೀನ್ ಬಂದ್ಬಿಡು ಆಫ್ಟರ್ನೂನ್. ನಂಗೆ ಆಫ್ಟರ್ನೂನ್ ಆದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂತ ನಾನು ಮಿಸ್ಗೆ ಹೇಳಿರ್ತೀನಿ. ನೀನ್ ಬಂದ್ಬಿಡು, ನಮ್ಮ ಮನೆಗೆ ಬಂದು ರೆಸ್ಟ್ ಮಾಡ್ತೀನಿ. ಹ್ಮ್ ಇಲ್ಲ ಅಂದ್ರೆ ಅಲ್ಲೇ ಹೇಳ್ತಾರ ಮಿಸ್, ಹೆಡ್ ಡೌನ್ ಮಾಡಿ ಮಲ್ಕೋ ಸರಿ ಹೋಗ್ತೈತಿ ಅಂತಾರ. ಹೆಡ್ ಡೌನ್ ಮಾಡಿ ಕ್ಲಾಸ್ ರೂಮ್ನಾಗ ಮಲಗಿದ್ರ ಹೆಂಗ ರೆಸ್ಟ್ ಆಗುತ್ತೆ ಹೇಳು? ನಂಗೆ ಬಂದ್ ಇಲ್ಲೇ ಮನ್ಯಾಗ ಪ್ರಾಪರ್ ಆಗಿ ಬೆಡ್ ಮೇಲೆ ಮಲಗಿದ್ರ ರೆಸ್ಟ್ ಅನ್ಸತ್ತವ. ಅದಕ್ಕ ಬರ್ತಿ ಇಲ್ಲಿ ಕರಿಯಾಕ? ಬರ್ತೀನಿ ಬಂಗಾರ, ಬರ್ತೀನಿ. ಹ್ಮ್ ಜಡಿ ಹಾಕೊಂಡು ಹೋಗುವ, ಹೇರ್ಬ್ಯಾಂಡ್ ಇಟ್ಕೋ, ಇಲ್ಲ ಅಂದ್ರೆ ಮಿಸ್ ಬೈತಾರ. ಹ್ಮ್ ಜಡಿ ಹಾಕ್ಲಾ? ಬಾಡವ, ಜಡಿ ಏನ್ ಬಾಡ, ಹಿಂಗ ಇರ್ಲಿ, ಹೇರ್ಬ್ಯಾಂಡ್ ಹಾಕೋತೀನಿ. ಅವ ಬ್ಯಾಗ್ ತಗೊಂಡ್ ನೀನ ಬಂದ್ಬಿಡು, ನಂಗೆ ಯಾಕೋ ಬ್ಯಾಗ್ ತಗೊಳಕ್ಕೂ ಮನ್ಸಾಗ್ತಿಲ್ಲ. ಸರಿ ಸರಿ ಆಯ್ತು. ಹ್ಮ್ ನಾನು ನಿಂದು ಲಂಚ್ ಬ್ಯಾಗ್ ರೆಡಿ ಮಾಡ್ತೀನಿ, ನೀನ ಮತ್ತೇನಾರು ಬುಕ್ ಬಿಟ್ಟಿ ನೋಡು, ಇಟ್ಕೋ. ಹ್ಮ್ ಬಂದೆ. ಹ್ಮ್
ಮೊಮ್ಮಗಳ.
ಐ ತಾತ, ತಾತ ನೀವ್ ಹೆಂಗ್ ಬಂದ್ರಿ ಮತ್ತ? ಬಾಗ್ಲೇ ತೆಗ್ದಿಲ್ಲ. ಹ್ಮ್ ಅವ್ವ ನಂಬದೇ ಇಲ್ಲ ನೀವ್ ಬರ್ತೀರಿ ಅಂದ್ರ. ಹ್ಮ್ ತಾತ, ನಾನು ಅವ್ವ ಬೈದ್ಲು ಗೊತ್ತನ, ನೀ ಸುಳ್ಳು ಹೇಳ್ತಿದಿ ಅಂತ ಹೇಳಿ. ಹ್ಮ್ ನಿನ್ನಿಂದ ನಾ ಬೈಸ್ಕೊಂಡೆ.
ಹೌದನ್ನ? ನಾ ಹೇಳ್ತೀನಿ ಬಿಡು. ಹ್ಮ್ ನಾ ಹೇಳಿದ್ರೆ ನಿಮ್ಮ ಅವ್ವ ನಂಬುತ್ತಾಳ, ತಲೆ ಕೆಡ್ಸ್ಕೊಬೇಡ, ಆಯ್ತಾ?
ಹ್ಮ್ ಹ್ಮ್ ಅಜ್ಜ ಆಯ್ತು. ಅಜ್ಜ, ನಂಗೆ ಯಾಕೋ ಭಾಳ ತಲೆನೋವು ಇವತ್ತು. ನಿನ್ನೆ ನೀ ಬಂದ್ ಹೋಗಿ ಏನೇನೋ ಹೇಳಿದ್ದೆಲ್ಲ, ನಂಗೆ ನಿದ್ದೆ ಮಾಡಕ ಆಗ್ಲಿಲ್ಲ. ಆಮೇಲೆ ಓದಕ್ ಹೋದ್ರೆ ಓದಕ್ಕೂ ಆಗ್ಲಿಲ್ಲ. ನೀನ್ ಹೇಳು, ಅಪ್ಪಗೆ ಏನಾಗುತ್ತ ನಿಜ ಹೇಳು ಅಜ್ಜ. ಹ್ಮ್ ಬಾಯ್ಲಿ, ಈ ದೇವ್ರ ಕುಂಕುಮ ಇಡ್ತೀನಿ ಹಣೆಗೆ, ಬಾಯ್ಲಿ. ಹ್ಮ್ ಆಯ್ತು, ಇಡ್ವಂತಂತ. ಅಲ್ಲೋಡು, ನೀನ್ ನೀನೇನ್ ಹೇಳ್ದಿ ರಾತ್ರಿ? ಅಜ್ಜ ಗಿಜ್ಜ ಯಾರು ಬಂದಿಲ್ಲ, ನೀ ಏನೇನೋ ಹೇಳ್ಬೇಡ ಅಂದೆಲ್ಲ, ನೋಡಲ್ಲಿ ಹಿಂದೆ ಅಜ್ಜ ನಿಂತ್ಕೊಂಡ ನೋಡು. ಏನು ಅಜ್ಜನ? ಇಲ್ಲಿ ಯಾರು ಇಲ್ಲಲ್ಲಮ್ಮ. ಶ್ವೇತಾ, ತಮಾಷೆ ಮಾಡ್ಬೇಡ, ನಿಂಗ ಹೊತ್ತಾಗತ್ತ ಸಾಲಿಗೆ ಹೋಗಕ. ನಾಷ್ಟ ತಿನ್ವಂತೆ ನಡಿ, ಲಂಚ್ ಬಾಕ್ಸ್ ರೆಡಿ ಮಾಡೀನಿ. ಅವ್ವ, ನಿನ್ ಎಡಕ್ಕ ನೋಡು, ಎಡಕ್ ತಿರ್ಗ್ಸ್ ಒಂದ್ ಸ್ವಲ್ಪ ನಿನ್ ಗೋಳು ನೋಡಲ್ಲಿ, ಅಲ್ಲೇ ನಿಂತೈತಿ ತಾತ.
ಇಲ್ಲಿ ಯಾರು ಇಲ್ಲಲ್ಲ, ಯಾರದಾರ ಇಲ್ಲಿ? ಏನೇನ ಹೇಳಕತ್ತಿಯಲ್ಲ, ಯಾ ತಾತ ಅದಾರ? ಟಿವಿ ಆನ್ ಆಗೈತಿ, ಟಿವಿ ಒಳಗ. ಮೊದ್ಲ ಟಿವಿ ನೋಡೋದ್ ಬಿಡು ಹೇಳ್ತೀನಿ. ಏನ್ ಮುಂಜಾನೆ ಆತಂದ ಟಿವಿ ನೋಡ್ತಿದ್ದಿ? ಯಾ ತಾತನೂ ಇಲ್ಲ, ಯಾ ಅಜ್ಜನೂ ಇಲ್ಲ. ಸುಮ್ಮನೆ ನಡಿ, ನಾಷ್ಟ ಮಾಡಿ ನಡಿ. ಅಜ್ಜ ನೋಡಜ್ಜ, ನೀ ಕಾಣವಲ್ಲಂತ ಅವ್ವಗ, ನೀ ಮಾತಾಡ್ಸವನ್ನ ಅಜ್ಜ, ಸುಮ್ಮನೆ ಇಟ್ಕೊಂಡಿಯಲ್ಲ ನೀನು.